ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಯೊಡನೆ ಸಂಭಾಷಿಸಿದ್ದು ಎಂಬ 33ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ವಿಧವಾಗಿ ಸೀತಾದೇವಿಯು ಹನುಮಂತನ ವಚನವು ಸತ್ಯವಾಗಬೇಕೆಂದು ದೇವತಾ ಪ್ರಾರ್ಥನೆ ಮಾಡುತ್ತಿರಲು ಹನುಮಂತನು ಶಿಂಶಪಾ ವೃಕ್ಷದ ತುದಿ ಗೊಂಬೆಗಿಂದ ಕೆಳಗಿನ ಕೊಂಬೆಗೆ ಇಳಿದು ಬಂದು ಅತ್ಯಂತ ವಿನಯದಿಂದಲೂ ಸೀತೆಯ ದುರ್ದಶೆಯನ್ನು ಕಂಡು ಉಂಟಾದ ದೀನ ಭಾವದಿಂದಲೂ ನಮಸ್ಕರಿಸಿ ಕೈಮುಗಿದುಕೊಂಡು ಮಧುರ ವಚನದಿಂದ ಹೀಗೆಂದನು. ಎಲೈ ಪದ್ಮಾಕ್ಷಿ, ನೀನಾರು? ಮಾಸಿದ ಬಿಳಿಯ ಪಟ್ಟೆ ಸೀರೆಯನ್ನುಟ್ಟು ಮರದ ಕೊಂಬೆಯನ್ನು ಆಶ್ರಯಿಸಿಕೊಂಡಿದ್ದೀಯೇ. ತಾವರ ಎಸಳುಗಳಿಂದ ಇಬ್ಬನಿಯು ಬೀಳುವಂತೆ ನಿನ್ನ ಕಣ್ಣುಗಳಿಂದ ಕಂಬನಿಗಳು ಬೀಳುವ ಕಾರಣವೇನು? ನೀನು ದೇವಸ್ತ್ರೀಯೋ, ಅಸುರ ಕನ್ನಿಕೆಯೋ, ನಾಗ ಕನ್ನಿಕೆಯೋ, ಗಂಧರ್ವ ಕನ್ನಿಕೆಯೋ, ಯಕ್ಷ ಕನ್ನಿಕೆಯೋ, ಕಿನ್ನರ ಕನ್ನಿಕೆಯೋ, ನೀನಾರು? ಸಾಕ್ಷಾತ್ ದೇವತಾ ಸ್ವರೂಪಳಾಗಿ ಕಾಣಿಸುತ್ತಿರುವೆ. ಅಂತರಿಕ್ಷದಿಂದ ಬಂದ ರೋಹಿಣೀ ದೇವಿಯೋ, ಸಮಸ್ತ ತೇಜಸ್ಸುಗಳಿಗೂ ಅಧಿದೇವತೆಯೋ, ನೀನಾರು? ಕೋಪದಿಂದ ವಸಿಷ್ಠ ಮುನೀಶ್ವರನನ್ನು ಬಿಟ್ಟು ಬಂದ ಅರುಂಧತಿ ದೇವಿಯೋ, ನಿನ್ನ ತಂದೆಯಾರು? ಒಡಹುಟ್ಟಿದವರಾರು? ನಿನ್ನ ಪತಿಯಾರು? ನಿನ್ನ ಭೂಷಣಗಳೆಲ್ಲಿ ಹೋದವು? ನಿನ್ನ ಲಕ್ಷಣಗಳನ್ನು ನೋಡಿದರೆ ರಾಜಕುಮಾರಿಯಾಗಿ ತೋರುತ್ತೀಯೆ, ಭೂಮಂಡಲಾಧಿಪತಿಯ ಪತ್ನಿಯ ಹಾಗೆ ಕಾಣುತ್ತೀಯೆ. ನೀನು ಜನಸ್ಥಾನದಿಂದ ರಾವಣನು ಬಲಾತ್ಕಾರದಿಂದ ತಂದ ಸೀತಾದೇವಿಯಾಗಿದ್ದ ಪಕ್ಷದಲ್ಲಿ ನಿನಗೆ ಬಹು ಶ್ರೇಯಸ್ಸಾಗಲಿ. ನಿನ್ನ ಸ್ವರೂಪವನ್ನು ನನಗೆ ಹೇಳು. ನಿನ್ನನ್ನು ನೋಡಿದರೆ ಮನುಷ್ಯ ಸ್ತ್ರೀ ಎಂದು ತಿಳಿಯುತ್ತಲಿದೆ. ನಿನ್ನ ದೈನ್ಯವನ್ನು ನೋಡಿದರೆ ಇಷ್ಟು ಇಷ್ಟು ಅಷ್ಟೆಂದು ಹೇಳಲು ಶಕ್ಯವಲ್ಲ. ನೀನು ತಪೋವೇಶವನ್ನು ತಾಳಿರುವುದರಿಂದ ರಘುನಾಥನ ಪಟ್ಟದ ರಾಣಿಯಾಗಿರಬೇಕು. ಈ ವಿಷಯದಲ್ಲಿ ಸಂಶಯವಿಲ್ಲ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಸೀತಾದೇವಿಯು ಅತ್ಯಂತ ಹರ್ಷಪಟ್ಟು ಕೊಂಬೆಯ ಮೇಲೆ ಕುಳಿತಿದ್ದ ಹನುಮಂತನನ್ನು ಕುರಿತು, ಎಲೈ ಕಪಿಶ್ರೇಷ್ಠನೇ, ನಾನಾರೆಂದು ಕೇಳಿದೆಯಲ್ಲ, ನನ್ನ ವೃತ್ತಾಂತವನ್ನು ಹೇಳುತ್ತೇನೆ ಕೇಳು. ನಾನು ಲೋಕದಲ್ಲಿರುವ ರಾಜರ ಶಿರೋಮಣಿಯಾಗಿ ಸಮಸ್ತ ಶತ್ರು ಸಂಹಾರಕನಾಗಿ ಮಹಾತ್ಮನಾದ ದಶರಥ ಮಹಾರಾಜನ ಸೊಸೆ, ಮಹಾಕೀರ್ತಿವಂತನು ಸತ್ಕುಲ ಪ್ರಸೂತನೂ ಆದ ಜನಕ ಮಹಾರಾಜನ ಮಗಳು, ತತ್ವಜ್ಞಾನ ಸಂಪನ್ನನಾಗಿ ಪರಮ ಪುರುಷನಾದ ಶ್ರೀರಾಮನ ಪಟ್ಟದ ರಾಣಿ, ನಾನು ದಶರಥ ರಾಜನ ಮನೆಯಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸುತ್ತಾ 12 ವರ್ಷಗಳು ಸುಖವಾಗಿದ್ದೆನು. 13ನೆಯ ವರ್ಷದಲ್ಲಿ ನನ್ನ ಮಾವನಾದ ದಶರಥ ರಾಜನು ನನ್ನ ಪತಿಯಾದ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಲು ಯತ್ನ ಮಾಡಿದನು. ನನ್ನ ಬಲ ಅತ್ತೆಯಾದ ಕೈಕೇಯಿ ದೇವಿಯು ಪೂರ್ವದಲ್ಲಿ ತನ್ನ ಪತಿಯಾದ ದಶರಥ ರಾಜನಿಂದ ವಾಗ್ದತ್ತ ಮಾಡಲ್ಪಟ್ಟಿದ್ದ 2 ವರಗಳನ್ನು ಆ ಸಮಯದಲ್ಲಿ ಬೇಡಿಕೊಂಡು, ಒಂದು ವರದಿಂದ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸುವ ಹಾಗೂ ಮತ್ತೊಂದು ವರದಿಂದ ತನ್ನ ಮಗನಾದ ಭರತನಿಗೆ ರಾಜ್ಯವನ್ನು ಕೊಡುವ ಹಾಗೂ ಮಾಡಿದಳು. ಸತ್ಯಸಂಧನಾದ ದಶರಥ ರಾಜನು ಕೊಟ್ಟ ಮಾತಿಗೆ ತಪ್ಪಬಾರದೆಂಬ ಅಭಿಮಾನದಿಂದ ನನ್ನ ಪತಿಯಾದ ಶ್ರೀರಾಮನನ್ನು ವನವಾಸಕ್ಕೆ ಕಳುಹಿಸಿದನು. ಆತನು ತಂದೆಯ ಮಾತನ್ನು ಮಹಾಪ್ರಸಾದವೆಂದು ಅಂಗೀಕರಿಸಿದನು. ಆತನು ಒಬ್ಬರಿಗೆ ಕೊಡುವವನಲ್ಲದೆ ತೆಗೆದುಕೊಳ್ಳುವವನಲ್ಲ, ಒಬ್ಬರನ್ನು ಸ್ವಲ್ಪವಾದರೂ ನಿಷ್ಠುರವಾಗಿ ನುಡಿಯುವವನಲ್ಲ, ಪ್ರಾಣಾವಸಾನಕ್ಕೆ ಹೇತುವಾದರೂ ಅಸತ್ಯವನ್ನು ನುಡಿಯುವವನಲ್ಲ. ಅಂಥ ಶ್ರೀರಾಮನು ಮೊದಲುಟ್ಟು ತೊಟ್ಟ ವಸ್ತ್ರಾಭರಣಗಳನ್ನು ತೆಗೆದು ನಾರ ಬಟ್ಟೆಗಳನ್ನುಟ್ಟು ವನವಾಸಕ್ಕೆ ಹೊರಟನು. ನನಗೆ ಆತನಿಲ್ಲದ ಸ್ವರ್ಗಲೋಕಾಧಿಪತ್ಯವಾದರೂ ಒಂದು ತೃಣಕ್ಕೆ ಸಮಾನವಾದ್ದರಿಂದ ನಾನು ಆತನ ಹಿಂದೆ ವನಕ್ಕೆ ಹೊರಟೆನು. ಲಕ್ಷ್ಮಣನು ನಾರ ಬಟ್ಟೆಗಳನ್ನುಟ್ಟು ನಮ್ಮ ಸಂಗಡ ಬರಲು ನಾವು ಮೂವರು ಕಂದಮೂಲ ಫಲಾಹಾರ ನಿಯಮ ವ್ರತದಿಂದ ಅತಿ ಘೋರವಾಗಿ ಭಯಂಕರವಾದ ಅರಣ್ಯವನ್ನು ಸೇರಿ ದಂಡಕಾರಣ್ಯದಲ್ಲಿದ್ದ ಸಮಯದಲ್ಲಿ ದುರಾತ್ಮನಾದ ರಾವಣನು ರಾಮ ಲಕ್ಷ್ಮಣರಿಬ್ಬರನ್ನು ಮೋಸ ಮಾಡಿ ನನ್ನನ್ನು ಎತ್ತಿಕೊಂಡು ಬಂದು ಇಲ್ಲಿ ಸೆರೆಯಿಟ್ಟು ರಾಕ್ಷಸ ಸ್ತ್ರೀಯರನ್ನು ಕಾವಲಿಟ್ಟು ನನ್ನನ್ನು ಬಹಳವಾಗಿ ಕಷ್ಟಪಡಿಸಿ 2 ತಿಂಗಳು ಗಡುವು ಕೊಟ್ಟಿದ್ದಾನೆ. ಆ ಗಡುವು ತೀರಿದ ಮೇಲೆ ನಾನು ಪ್ರಾಣವನ್ನು ಒಪ್ಪಿಸಬೇಕು ಎಂದು ನುಡಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.